ಮನೆಯ ಮೇಲ್ಛಾವಣಿ ಕುಸಿದು ಎರಡು ಮಕ್ಕಳ ಸಾವು. ಇಳಕಲ್ ನಗರಕ್ಕೆ ಸಮೀಪದ ಕಂದಗಲ್ ಗ್ರಾಮದಲ್ಲಿ ಇಂದು ಬೆಳಿಗ್ಗೆ ಮನೆಯ ಮೇಲ್ಛಾವಣಿ ಕುಸಿದು ಒಂದೇ ಕುಟುಂಬದ ಒಂದು ಹೆಣ್ಣು ಮತ್ತು ಒಂದು ಗಂಡು ಮಗು ಸಾವನ್ನಪ್ಪಿರುವ ದುರ್ಘಟನೆ ನಡೆದಿದೆ. ಮನೆಯಲ್ಲಿ ವಿಶ್ರಾಂತಿ ಮಾಡುತ್ತಿರುವಾಗ ಹಳೆಯ ಮನೆಯ ಜಂತಿ ಕುಸಿದು ಬಿದ್ದು ಶಾಲೆಗೆ ಹೋಗಬೇಕೆನ್ನುವ ಮುನ್ನವೇ ಮನೆಯ ಮೇಲ್ಛಾವಣಿ ಕುಸಿದು ಬಿದ್ದಿದ್ದರಿಂದ ವಿದ್ಯಾರ್ಥಿಗಳಾದ ಗೀತಾ ಈಶ್ವರಯ್ಯ ಆದಾಪುರಮಠ್ ವಯಸ್ಸು ಹದಿನಾಲ್ಕು ಮತ್ತು ರುದ್ರಯ್ಯ ಈಶ್ವರಯ್ಯ ಆದಾಪುರಮಠ್ ವಯಸ್ಸು ಹನ್ನೆರಡು ಸಾವನ್ನಪ್ಪಿದ ದುರ್ದೈವಿಗಳಾಗಿದ್ದಾರೆ. ಚಿಕಿತ್ಸೆಗಾಗಿ ಇಳಕಲ್ ತಾಲೂಕಾ ಸರಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಬಂದ ಯಾವುದೇ ಪ್ರಯೋಜನವಾಗಲಿಲ್ಲ. ಈ ದುರ್ಘಟನೆಯ ಸುದ್ದಿ ಕೇಳಿದ ಕ್ಷಣವೇ ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ್ ಸ್ಥಳಕ್ಕೆ ಭೇಟಿ ನೀಡಿ ಮೃತರ ಪಾಲಕರಿಗೆ ಸಾಂತ್ವನ ಹೇಳಿ ಸರಕಾರದ ವತಿಯಿಂದ ಒಬ್ಬೊಬ್ಬರಿಗೆ ಐದು ಲಕ್ಷ ರೂಪಾಯಿ ಕೊಡುವಂತೆ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಂಡಿದ್ದೇನೆ. ಇಷ್ಟರಲ್ಲಿಯೇ ಜಿಲ್ಲಾಧಿಕಾರಿಗಳು ಮತ್ತು ಉಪವಿಭಾಗದ ಅಧಿಕಾರಿಗಳು ಬಂದು ಪರಿಶೀಲನೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಲಿದ್ದಾರೆ ಎಂದು ಹೇಳಿದರು. ಈ ದುರ್ಘಟನೆ ನಡೆದ ಸ್ಥಳಕ್ಕೆ ತಾಲೂಕಾ ದಂಡಾಧಿಕಾರಿ ಸತೀಶ ಕೂಡಲಗಿಯವರು ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಕಂದಾಯ ನಿರೀಕ್ಷಕ ನವೀನಕುಮಾರ ಬಲಕುಂದಿ ಮೊದಲಾದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇಳಕಲ್ ತಾಲೂಕಿನ ಕಂದಗಲ ಗ್ರಾಮದಲ್ಲಿ ನಮ್ಮ ವೀರಯ್ಯ
ಇಳಕಲ್ ಗ್ರಾಮೀಣ ಪಿಎಸ್ಐ ಎಂಎ ಸತ್ತಿಗೌಡ್ರ ಪ್ರಕರಣ ದಾಖಲೆ ಮಾಡಿಕೊಂಡಿದ್ದಾರೆ.
ಆದಾಪುರ ಭಟ್ ಅವರ ಒಂದು ಮನೆ ಒಂದು ದೊಡ್ಡ ಒಂದು ಅಚಾನಕವಾಗಿ ಒಂದು ನಡೆದಂಥ ಒಂದು ದುರಂತ.
ಆಸ್ಪತ್ರೆ ಮುಂದುಗಡೆ ಪಾಲಕರ ಆಕ್ರಂದನ ಮುಗಿಲು ಮುಟ್ಟುವಂತಿತ್ತು.
ಅದರಲ್ಲಿ ಎರಡು ಬಾಲ್ಯ ಮಕ್ಕಳು, ಭಾಳ ಸಣ್ಣ ಚಿಕ್ಕ ಮಕ್ಕಳು, ಒಂದು ಸುಮಾರು ಹತ್ತು ವರ್ಷ ಮತ್ತು ಒಂದು ಹದಿನೈದು ವರ್ಷದ ಮಗು. ಇವತ್ತು ಆ ಮನೆ ಕುಸಿತ ಆಗಿ ಆ ಮಕ್ಕಳು ಯಾರು ತಂದೆ ತಾಯಿ ಇರ್ಲಾರ್ದಂಥ ಸಂದರ್ಭದಲ್ಲಿ ಅಥವಾ ವಿಶ್ರಾಂತಿ ಮಾಡ್ತಾ ಇದ್ವು ಮಕ್ಕಳು. ಅದರ ಸಂದರ್ಭದಲ್ಲಿ ಮನೆ ಕುಸಿತ ಆಗಿ ಎರಡು ಮಕ್ಕಳು ಇದೆ ಈ ಒಂದು ಇದರಲ್ಲಿ ಇವತ್ತು ಸಾವನ್ನು ಅಪ್ಪಿದ್ದಾರೆ. ಅವರಿಗೆ ನಾನು ಮೊಟ್ಟ ಮೊದಲದು ಅವ್ರ ಕುಟುಂಬದ ಪರಿವಾರದವರಿಗೆ, ಇವತ್ತು ಅವರ ಬಂಧು ಬಳಗದವರಿಗೆ ನಾನು ನನ್ನ ಹೃದಯಪೂರ್ವಕವಾದ ಒಂದು ಸಾಂತ್ವನವನ್ನು, ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಭಗವಂತ ಕೊಡಲಿ. ಯಾಕೆ ಬಾಲ್ಯ ಮಕ್ಕಳು ಯಾರೂ ಕೂಡ ಬಯಸಿದ್ದಲ್ಲ, ಇದೊಂದು ಅಚಾನಕವಾಗಿ ನಡೆದಂಥ ಒಂದು ದುರಂತ. ಆದ ಕಾರಣ ಇವತ್ತು ಅವರ ತಂದೆ ತಾಯಿಯವರಿಗೆ ನಾನು ಈಗಾಗಲೇ ಸಾಂತ್ವನವನ್ನು ಹೇಳಿದ್ದೇನೆ, ಸಮಾಧಾನವನ್ನು ಕೂಡ ಹೇಳಿದ್ದೇನೆ. ಅವರು ತಂದೆ ತಾಯಿ ಧೈರ್ಯವನ್ನು ತೆಗೆದುಕೊಳ್ಳಬೇಕು. ಇವತ್ತು ಅವರಿಗೆ ಮಕ್ಕಳು ಬೇಕು ಅನ್ನೋದೇ ಒಂದೇ, ಯಾಕಂದರೆ ಮಕ್ಕಳು ಅನ್ನೋದು ಒಂದು ದೇವರ ಸಮಾನ ಅಂತ ನಾವು ಹೇಳ್ತೀವಿ. ಆ ನಿಟ್ಟಿನಲ್ಲಿ ಆ ಮಕ್ಕಳು ಕಳ್ಕೊಂಡು ಭಾಳಷ್ಟು ನೋವಿನಲ್ಲಿ ದುಃಖದಲ್ಲಿದ್ದಾರೆ. ಇವತ್ತು ನಾವು ಸರ್ಕಾರದ ಪರವಾಗಿ ಏನೇ ಪರಿಹಾರ ಕೊಟ್ಟರು ಅದು ನಾವು ತಂದು ಕೊಡೋಕ್ಕಾಗೋದಿಲ್ಲ ಮಕ್ಕಳನ್ನ. ಅಂಥ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ತಾಲೂಕಾ ದಂಡಾಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ನಾನು ಕೂಡ ಆಸ್ಪತ್ರೆಗೆ ಭೇಟಿ ಕೊಟ್ಟು ಇವತ್ತು ಆ ಮಕ್ಕಳನ್ನ ನೋಡಿದೆ.
ನಿಜವಾಗ್ಲೂ ಇವತ್ತು ಒಂದು ಇದು ದೊಡ್ಡ ದುರಂತ ಮತ್ತು ನೋವಿನ ಸಂಗತಿ. ಆದರೂ ಕೂಡ ಈ ಸಂದರ್ಭದಲ್ಲಿ ಅವರಿಗೆ ನಾವು ಏನೇ ಒಂದು ಪರಿಹಾರ ಕೊಟ್ಟರು ಕೂಡ ಆ ಮಕ್ಕಳು ತಂದು ಕೊಡೋಕೆ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಇವತ್ತು ಸರ್ಕಾರ ಏನು ಒಂದು ಮನೆ ಕುಸಿತದ ನಂತರ ಇವತ್ತು ಅನಾಹುತದಲ್ಲಿ ಮಕ್ಕಳು ಇವತ್ತು ಸಾವನ್ನಪ್ಪಿದ್ದಾರೆ. ಅವರಿಗೆ ನಮ್ಮ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಈಗಾಗಲೇ ಏನು ಒಂದು ನಿಯಮಗಳನ್ನು ಮಾಡಿದ್ರು, ಆ ನಿಯಮಾನುಸಾರವಾಗಿ ಇವರಿಗೆ ಪ್ರತಿಯೊಂದು ಮಗುಗೆ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಇವತ್ತು ನಾವು ತಂದು ಕೊಡೋಕ್ಕಾಗೋದಿಲ್ಲ. ಅದೊಂದು ಪರಿಹಾರ ಅನ್ನುವ ನಿಟ್ಟಿನಲ್ಲಿ ಅವರಿಗೆ ಒಂದು ಪರಿಹಾರವನ್ನು ಕೊಡೋದಕ್ಕೆ ಈಗಾಗಲೇ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ನಮ್ಮ ಉಪವಿಭಾಗಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅವರು ಖಂಡಿತವಾಗಿ ಬಂದು ಅದನ್ನು ತಪಾಸಣೆಯನ್ನು ಮಾಡಿ ಅವರಿಗೆ ಒಂದು ಪರಿಹಾರವನ್ನು ಕೊಡುವಂಥ ಕೆಲಸ ಇವತ್ತು ನಮ್ಮ ಸರ್ಕಾರದ ವತಿಯಿಂದ ನಾವು ಮಾಡ್ತೇವೆ. ಆದರೆ ಆ ದುಃಖಕ್ಕೆ ನಾವು ಕೂಡ ಇವತ್ತು ಭಾಗಿಯಾಗಿದ್ದೇವೆ. ನಾವು ಕೂಡ ಯಾಕಂದರೆ ನಮ್ಮ ಮಕ್ಕಳು ಅಷ್ಟೇ, ಅವ್ರ ಮಕ್ಕಳು ಅಷ್ಟೇ, ಅಚಾನಕವಾಗಿ ಇಂಥ ಇಂಥ ಒಂದು ಘಟನೆ ನಡಿಬೇಡದಾಗಿತ್ತು, ಅದು ನಡೆದಿದೆ. ಅದಕ್ಕೆ ಇವತ್ತು ನಾವು ವಿಷಾದವನ್ನು ವ್ಯಕ್ತಪಡಿಸಿ ಆ ಮಕ್ಕಳಿಗೆ ಆತ್ಮಕ್ಕೆ ಆ ಭಗವಂತ ಚಿರಶಾಂತಿಯನ್ನು ನೀಡಲಿ, ಆ ಕುಟುಂಬಕ್ಕೆ ಆ ಸಹಿಸುವಂಥ ಒಂದು ಶಕ್ತಿ ಆ ಭಗವಂತ ಕೊಡಲಿ ಅಂತೇಳಿ ನಾನು ಈ ಸಂದರ್ಭ.